ನಮಸ್ತೆ, ನಮ್ಮ ಊರು ಭದ್ರಾವತಿ. ನನ್ನ ಹೆಸರು ಬೇಬಿ ಚಂದ್ರಶೇಖರ್. ಬಂದದ್ದು ಬರಲಿ ಅಂಜಿಕೆ ಏಕೆ, ಶ್ರೀ ಗುರು ರಕ್ಷೆ ನಮಗಿರುವಾಗ. ಬಂದಿದ್ದು ಬರಲಿ ಅಂಜಿಕೆ ಏಕೆ, ಶ್ರೀ ಗುರು ರಕ್ಷೆ ನಮಗಿರುವಾಗ. ಒಮ್ಮೆ ಅವನನು ಕರೆದರೆ ಸಾಕು, ಒಮ್ಮೆ ಅವನನು ಕರೆದರೆ ಸಾಕು, ಕೋಟಿ ಕಷ್ಟವು ಕಳೆವುದು ಬೇಗ, ಕೋಟಿ ಕಷ್ಟವು ಕಳೆವುದು ಬೇಗ. ಮನದಲ್ಲಿ ಗುರುವೇ ನೆಲೆಸಿರುವಾಗ ಕತ್ತಲೋಡಿ ಮರೆಯುವುದು ತಾನೇ. ಮನದಲ್ಲಿ ಗುರುವೇ ನೆಲೆಸಿರುವಾಗ ಕತ್ತಲು ಓಡಿ ಮರೆಯುವುದು ತಾನೇ. ಕಳೆಯುವುದು ಪಾಪ ಹೃದಯದ ತಾಪ, ಕಳೆಯುವುದು ಪಾಪ ಹೃದಯದ ತಾಪ, ಬೆಳಗಲು ಮನದಲ್ಲಿ ಭಕ್ತಿಯ ದೀಪ, ಬೆಳಗಲು ಮನದಲ್ಲಿ ಭಕ್ತಿಯ ದೀಪ. ಬಂದದ್ದು ಬರಲಿ ಅಂಜಿಕೆ ಏಕೆ, ಶ್ರೀ ಗುರು ರಕ್ಷೆ ನಮಗಿರುವಾಗ. ಬಡವರ ನಿಧಿಯೇ ಭಾಗ್ಯದ ಸಿರಿಯೇ, ಬೇಡಿದ ವರಗಳ ನೀಡಲು ಬರುವೆ. ಎಂಥ ಪುಣ್ಯ ಯೋಗಿ ವರೇಂದ್ರ, ನೀ ಮೆಟ್ಟಿದ ಮಣ್ಣು ನಿಜಕ್ಕೂ ಧನ್ಯ. ನಿನ್ನೆಯ ನಾಮ ಶಾಂತಿಯ ಧಾಮ, ಈ ಬೃಂದಾವನ ಆನಂದ ಸದನ. ನಿನ್ನೆಯ ನಾಮ ಶಾಂತಿಯ ಧಾಮ, ಈ ಬೃಂದಾವನ ಆನಂದ ಸದನ. ಸತ್ಯ ಧರ್ಮ ಜ್ಯೋತಿ ಸ್ವರೂಪ, ನಿನ್ನೆಯ ದರ್ಶನ ಜನ್ಮ ಪಾವನ. ಸತ್ಯ ಧರ್ಮ ಜ್ಯೋತಿ ಸ್ವರೂಪ, ನಿನ್ನೆಯ ದರ್ಶನ ಜನ್ಮ ಪಾವನ. ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ. ನಮಸ್ತೆ.